ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಭವಿಷ್ಯ ರೂಪಿಸಿಕೊಳ್ಳಲು ಹೆಚ್ಚು ಕಲಿಕೆಯಲ್ಲಿ ತೊಡಗಿ ವಿದ್ಯಾರ್ಥಿಗಳಿಗೆ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಅವರಿಂದ ಸಲಹೆ. ವಿದ್ಯಾರ್ಥಿಗಳು ತಮ್ಮ ಜೀವನವನ್ನು ಉತ್ತಮವಾಗಿ ರೂಪಿಸಿಕೊಂಡು ದೇಶದ ಸತ್ಪ್ರಜೆಗಳಾಗಲು ಹಾಗೂ ದೇಶವು ಮುನ್ನಡೆಯಲು ಹೆಚ್ಚು ಹೆಚ್ಚು ಕಲಿಕೆಯಲ್ಲಿ ತೊಡಗಬೇಕೆಂದು ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಅವರು ಕಿವಿಮಾತು ಹೇಳಿದರು. ಅವರು ವರುಣ ಕ್ಷೇತ್ರಕ್ಕೆ ಸೇರಿರುವ ಎಸ್ ಹೊಸಕೋಟೆ ಮುರಾರ್ಜಿ ವಸತಿ ಶಾಲೆಯಲ್ಲಿ ವರಕೋಡು ಅಟಲ್ ಬಿಹಾರಿ ವಾಜಪೇಯಿ ಶಾಲೆಯ ಹಾಗೂ ತಗಡೂರು ಅಟಲ್ ಬಿಹಾರಿ ವಾಜಪೇಯಿ ಶಾಲೆಯ ಕಳೆದ ಸಾಲಿನಲ್ಲಿ ಪಿಯುಸಿ ತರಗತಿಯಲ್ಲಿ ಉನ್ನತ ಶ್ರೇಣಿಯಲ್ಲಿ ತೇರ್ಗಡೆ ಹೊಂದಿದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ನಗದು ಬಹುಮಾನವನ್ನು ವಿತರಿಸಿ ಮಾತನಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ, ಸಮಾಜ ಕಲ್ಯಾಣ ಇಲಾಖೆಯ ಜಂಟಿ ನಿರ್ದೇಶಕರಾದ ರಂಗೇಗೌಡ, ಉಪವಿಭಾಗಾಧಿಕಾರಿಗಳಾದ ಅಶಪ್ಪ ಪೂಜಾರಿ, ಮೃಗಾಲಯ ಪ್ರಾಧಿಕಾರದ ಅಧ್ಯಕ್ಷರಾದ ರಂಗಸ್ವಾಮಿ, ಹೊಸಕೋಟೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಇಂದ್ರಾಣಿ ಕುಮಾರ್, ಉಪಾಧ್ಯಕ್ಷರಾದ ಮಹಾದೇವಿ ಶ್ರೀಕಂಠ, ಕಾಲೇಜಿನ ಪ್ರಾಂಶುಪಾಲರಾದ ಮಹೇಂದ್ರ, ಮರಡಿಹುಂಡಿ ಪುಟ್ಟಸ್ವಾಮಿ, ಕಾಲೇಜಿನ ಸಿಬ್ಬಂದಿ ವರ್ಗದವರು, ಪೋಷಕರು, ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ಅಡಿಯಲ್ಲಿ ಕಾರ್ಯವನ್ನ ನಿರ್ವಹಿಸ್ತಾ ಇರುವಂತದ್ದು. ಇವು ಜವಾಹರ್ ನವೋದಯ ಮಾದರಿಯಲ್ಲಿ ಈ ಒಂದು ಶಾಲೆಗಳನ್ನ ತೆರೆದಿರುವಂತದ್ದು. ಪ್ರಸ್ತುತ ನಮ್ಮ ಏನು ಮೊರಾರ್ಜಿ ಶಾಲೆಗಳಿವೆ, ಯಾವುದೇ ಪ್ರೈವೇಟ್ ಶಾಲೆಗಳು ಕೂಡ ಒಂದು ಕಡಿಮೆ ಏನಿಲ್ಲ. ಯಾಕಂತ ಹೇಳಿದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಶೈಕ್ಷಣಿಕ ಸಾಲಿನಲ್ಲಿ ಎಸ್ ಎಲ್ ಸಿ ಫಲಿತಾಂಶ ತೊಂಬತ್ತೊಂದು ಪಾಯಿಂಟ್ ಆರಷ್ಟಿದೆ. ಅದೇ ದ್ವಿತೀಯ ಪಿ ಯು ಸಿ ಫಲಿತಾಂಶವನ್ನು ನಾವು ಪರಿಗಣನೆಗೆ ತೆಗೆದುಕೊಂಡಾಗ ಶೇಕಡ ತೊಂಬತ್ತರಷ್ಟು ಫಲಿತಾಂಶ ಇದೆ. ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನದಂದು ಏನು ಈ ಮೊರಾರ್ಜಿ ಶಾಲೆಗಳನ್ನ ಗ್ರಾಮೀಣ ಬಡಭಾಗದ ಒಂದು ಗ್ರಾಮೀಣ ಭಾಗದ ಬಡ ವಿದ್ಯಾರ್ಥಿಗಳಿಗೆ ಈ ಶಾಲೆಗಳನ್ನ ತೆರೆದಿದ್ದಾರೆ. ಸಾವಿರದ ನೂರ ಐವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ನಮ್ಮ ಮೊರಾರ್ಜಿ ಶಾಲೆಯಲ್ಲಿ ದ್ವಿತೀಯ ಪಿ ಯು ಸಿ ಮಾಡಿದಂತವರಿಗೆ ಹತ್ತು ಸಾವಿರ ರೂಗಳನ್ನ ಅವರಿಗೆ ಚೆಕ್ ವಿತರಣೆ ಮಾಡಲಾಗಿತ್ತು. ಯಾರ್ಯಾರು ಡಿಸ್ಟಿಂಕ್ಷನ್ ಬಂದಿರ್ತಾರೆ ಅಂತವರಿಗೆ. ನೂರ ಇಪ್ಪತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಮೆಡಿಕಲ್ ಕೋರ್ಸ್ಗಳಿಗೆ ಅವರು ದಾಖಲಾತಿಯನ್ನು ಪಡೆದಿರ್ತಾರೆ. ಅವರಿಗೆ ತೊಂಬತ್ಮೂರು ಲಕ್ಷ ಡಿ ಬಿ ಟಿ ಮೂಲಕ ಅವರ ಅಕೌಂಟ್ಗೆ ವರ್ಗಾವಣೆ ಆಗಿರುತ್ತೆ.
ಜೊತೆಗೆ ಸಾವಿರದ ನೂರಕ್ಕೂ ಹೆಚ್ಚು ಇಂಜಿನಿಯರಿಂಗ್ ವಿದ್ಯಾರ್ಥಿಗಳು, ಅಂದ್ರೆ ಪ್ರತಿಷ್ಠಿತ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಯಾರು ಸೀಟನ್ನು ಪಡೆದಿದ್ದಾರೆ ಅವರಿಗೆ ಆರು ಕೋಟಿ ಐದು ಲಕ್ಷ ಡಿಬಿಟಿ ಮುಖಾಂತರ ಅವರ ಖಾತೆಗೆ ವರ್ಗಾವಣೆ ಆಗಿದೆ. ಜೊತೆಗೆ ಏನು ಫಲಿತಾಂಶದಲ್ಲಿ ಟಾಪ್ ಟೆನ್ ಎಸ್ ಎಸ್ ಸಿ ಬಂದಿರುತ್ತೆ, ಆ ಶಾಲೆಗಳ ಅಭಿವೃದ್ಧಿಗೆ ಹತ್ತು ಲಕ್ಷ ಪ್ರತಿ ಶಾಲೆಗೆ, ಆ, ಎರಡನೇ ರ್ಯಾಂಕ್ ಬಂದಂತದಕ್ಕೆ ಒಂಬತ್ತು ಲಕ್ಷ, ಹೀಗೆ ಟಾಪ್ ಹತ್ತು ಶಾಲೆಗಳಿಗೆ ಐವತ್ತೈದು ಲಕ್ಷವನ್ನ ಅಭಿವೃದ್ಧಿಗೆ ನೀಡಿರ್ತಾರೆ. ಜೊತೆಗೆ ಪದವಿ ಪೂರ್ವ ಕಾಲೇಜುಗಳಿಗೂ ಕೂಡ ಐವತ್ತೈದು ಲಕ್ಷವನ್ನ ಅಭಿವೃದ್ಧಿಗೆ ನೀಡಿರ್ತಾರೆ. ಅಂತ ಹೇಳಿದ್ರೆ ಇಷ್ಟೆಲ್ಲ ಹತ್ತು ಕೋಟಿಗೂ ಹೆಚ್ಚು ಈ ವಿದ್ಯಾರ್ಥಿಗಳಿಗೆ ನೀಡಿದ್ದಾರೆ ಅಂತ ಹೇಳಿದ್ರೆ ಇದೊಂದು ಐತಿಹಾಸಿಕ ಸಾಧನೆ. ಯಾಕಂತ ಹೇಳಿದ್ರೆ ಮೊರಾರ್ಜಿ ಅನ್ನುವಂಥದ್ದು ಕೇವಲ ಈಗ ನೋಡ್ತಾ ಇದೀವಿ ಪ್ರತಿದಿನ ಎಷ್ಟು ಪ್ರೆಷರ್ ಬರುತ್ತೆ ಇಲ್ಲಿ ಸೀಟನ್ನ ಪಡ್ಕೊಳ್ಳಿಕ್ಕೆ ಅಂತ ಹೇಳಿ. ಅಂದ್ರೆ ಎಲ್ಲಾ ವಿದ್ಯಾರ್ಥಿಗಳು ಕೂಡ ಈ ಒಂದು ಅವಕಾಶವನ್ನ ಸದುಪಯೋಗ ಪಡಿಸ್ಕೊಳ್ಳಿಕ್ಕೆ ಇದೊಂದು ಸುವರ್ಣ ಅವಕಾಶ. ಸೊ ಹಾಗಾಗಿ ಎಲ್ಲರೂ ಕೂಡ ಈ ಒಂದು ಅವಕಾಶವನ್ನು ಮಾಡಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಏನ್ ಫಲಿತಾಂಶ ಇತ್ತು ಅದನ್ನ ನಾವು ಮೀರಿ ಶೇಕಡ ನೂರರಷ್ಟು ಫಲಿತಾಂಶವನ್ನ ಕೊಡ್ಲಿಕ್ಕೆ ನಾವು ಈ ಬಾರಿಯಲ್ಲಿ ಈ ಒಂದು ಸಾಲಿನಲ್ಲಿ ನಾವೆಲ್ಲರೂ ಕೂಡ ಉಪನ್ಯಾಸಕರು ಮತ್ತು ಶಿಕ್ಷಕರನ್ನು ಒಳಗೊಂಡಂತೆ ಒಂದು ಆ, ಮಾರ್ಗಸೂಚಿ ಇದನ್ನ ಮಾಡ್ಕೊಂಡಿದ್ದೀವಿ. ಸೊ ಈ ಒಂದು ಮಾಹಿತಿಯನ್ನ ಮಾನ್ಯ ಯತೀಂದ್ರ ಸಿದ್ದರಾಮಯ್ಯ ಸಾಹೇಬರ ಗಮನಕ್ಕೆ ತರ್ತಾ, ಈ ಒಂದು ಶಾಲೆಗೆ ಸಂಬಂಧಪಟ್ಟಂತೆ ತಾವು ಕೂಡ ಒಂದು ಹನ್ನೆರಡು ಕೋಟಿ ಒಂದು ಅನುದಾನವನ್ನ ಒಂದು ಹೊಸ ಬಿಲ್ಡಿಂಗ್ ಕಟ್ಟಡಕ್ಕೆ ರಿಲೀಸ್ ಮಾಡಿರುವಂತದ್ದು ಮಾನ್ಯ ಮುಖ್ಯಮಂತ್ರಿಗಳು. ಜೊತೆಗೆ ಐವತ್ತು ಲಕ್ಷ ಒಂದು ದುರಸ್ತಿ ಕಾರ್ಯಕ್ಕೂ ಕೂಡ ರಿಲೀಸ್ ಆಗಿದೆ. ಅದೇನಾಗಿದೆ ಇವಾಗ ಅಂತ ಹೇಳಿದ್ರೆ ಹೊರಗಡೆ ಪೇಂಟ್ ಅಷ್ಟೇ ಆಗಿದೆ, ಒಳಗಡೆ ಆಗಿಲ್ಲ ಅಂತ ಹೇಳಿ ಅವ್ರು ಕೇಳಿದಾಗ ಹೇಳಿದ್ರು. ಮಾನ್ಯ ಸಾಹೇಬರು ಈಗ ಅದನ್ನ ರಿಕ್ವೆಸ್ಟ್ ಕೊಡ್ಲಿಕ್ಕೆ ಹೇಳಿದ್ದಾರೆ, ಅದನ್ನು ಕೂಡ ನಾವು ಕೊಡ್ತೀವಿ. ಜೊತೆಗೆ ಒಂದಷ್ಟು ಒಂದು ಬಸ್ ಸ್ಟ್ಯಾಂಡ್ ಇರ್ಬೋದು, ಅದು ರಿಕ್ವೆಸ್ಟ್ ಕೊಟ್ಟಿದ್ದಾರೆ. ಒಂದಷ್ಟು ನೀಲಗಿರಿ ಮರಗಳಿದೆ, ಅದನ್ನ ತೆಗೆಸಿ ಒಂದು ಕ್ಯಾಂಪಸ್ ಅಲ್ಲಿ ಒಂದು ಇನ್ನೂ ಕೂಡ ಉತ್ತಮವಾದ ಒಂದು ಅವಕಾಶವನ್ನ ಕಲ್ಪಿಸ್ಕೊಡ್ಲಿಕ್ಕೆ ಅವ್ರ ಸಹಕಾರ ಇರುತ್ತೆ ಅಂತ ಈ ಸಂದರ್ಭದಲ್ಲಿ ನಾನು ಆಶಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. Thank you.
Madam ಬನ್ನಿ, ಮೇಡಮ್ ಬನ್ನಿ, ಬನ್ನಿ.
ಆ ವರ್ಕ್ಗಳೆಲ್ಲ
ಭೂಮಿ ಮೇಡಮ್ ಅವರು.
ಏನಿಲ್ಲ ಸರ್, ಇವ್ರು ಏನ್ ವರ್ಕ್ಗಳು ಕೇಳ್ತಾರೆ ಎಲ್ಲ ರೂಲ್ಸ್ ಇದೆಯಾ ಇಲ್ಲ?
ಧನಲಕ್ಷ್ಮಿ ಎಸ್ ಐನೂರ ಎಪ್ಪತ್ತೈದು ಅಂಕಗಳು, ಮನು ಎನ್.
ಇಲ್ಲೇ ಓದ್ತಾ ಇದ್ದಾರಾ? ಯಾವ ಸ್ಟ್ಯಾಂಡರ್ಡ್?
ಎಲ್ಲ ವಿದ್ಯಾರ್ಥಿಗಳು ಕೂಡ ಒಂದ್ ನಿಮಿಷ, ಹಲೋ ಹಲೋ, ಒಂದ್ ನಿಮಿಷ. ಎಲ್ಲ ವಿದ್ಯಾರ್ಥಿಗಳು ಕೂಡ ನಿಮ್ಗೆ ಆಲ್ರೆಡಿ ನಾನು ಹೇಳಿದ್ದೀನಿ, ಶಿಸ್ತನ್ನ ಕಾಪಾಡಬೇಕು ಅಂತ ಹೇಳಿ. ಆದ್ರೂ ನೀವು ಈ ತರ ಕಿರ್ಚುವಂಥದ್ದು ಅದು ಒಳ್ಳೆ ವಿದ್ಯಾರ್ಥಿಗಳ ಲಕ್ಷಣ ಅಲ್ಲ, ಕಿರ್ಚಬಾರ್ದು. ಆಲ್ರೆಡಿ ಹೇಳಿದೆ ವಿದ್ಯಾರ್ಥಿ.
ಶಾಲೆಗಳಲ್ಲಿ ಯಾವ್ಯಾವ ವಿದ್ಯಾರ್ಥಿಗಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಪಿಯುಸಿ ಪರೀಕ್ಷೆ, ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸಿದ್ದಾರೆ, ಅವರು ಸನ್ಮಾನಿಸುವಂತಹ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಆ, ಮುಖ್ಯ ಅತಿಥಿಗಳಾಗಿ ಬಂದಿರುವಂತಹ ಅಥವಾ ಅಧ್ಯಕ್ಷತೆ ವಹಿಸಿರುವಂತಹ ನಮ್ಮ ಈ ಭಾಗದ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂತಹ ಇಂದ್ರಾಣಿ ಕುಮಾರ್ ಅವರಿದ್ದಾರೆ.
ಓಕೆ, ನೀವು ಎಲ್ಲಿಂದ ಬಂದಿದ್ದೀರಿ ಸರ್? ನಿಮ್ಮ ಹೆಸರು ಸರ್?
ನನ್ನ ಹೆಸರು ನಾಗೇಂದ್ರ ಅಂತ ಅಂದ್ಬಿಟ್ಟು, ನಾನು ಕೆ ಎಸ್ ಆರ್ ಸಿಲಿ ವರ್ಕ್ ಮಾಡ್ತಾ ಇದ್ದೀನಿ. ನಾನು ಕೊಳ್ಳೇಗಾಲದಿಂದ ಬಂದಿದ್ದೀನಿ. ನನ್ನ ಮಕ್ಕಳು ಮೂರು ಜನ ಮಕ್ಕಳು, ಇಬ್ಬರು ಎರಡು ಹೆಣ್ಮಕ್ಳು. ಎರಡು ಹೆಣ್ಮಕ್ಳು ಮುರಾರ್ಜಿಲೇ ಓದ್ತಾ ಇದ್ದಾರೆ. ದೊಡ್ಡವಳು ಇಲ್ಲಿ ಮುರಾರ್ಜಿಲೇ ಓದಿ ಈ ಸೆಕೆಂಡ್ ಪಿ ಯುದಲ್ಲಿ ತುಂಬ ಸೈನ್ಸಲ್ಲಿ ಹೆಚ್ಚಿನ ಅಂಕ ಪಡೆದು ನಮಗೆ ಇವತ್ತು ಪ್ರತಿಭಾ ಪುರಸ್ಕಾರ ಇಟ್ಕೊಂಡಿದ್ದಾರೆ. ಅದಕ್ಕೆ ಅವರ ಜೊತೆಗೆ ಸನ್ಮಾನಕ್ಕೋಸ್ಕರ ಬಂದಿದ್ದೀವಿ ಸರ್.
ಎಲ್ಲಿ? ಹೊಸಕೋಟೆ ಮುರಾರ್ಜಿ ಹೊಸ
ಹೊಸಕೋಟೆ ಮುರಾರ್ಜಿ ಸರ್. ನಾನು ಅವರು ವರ್ಕೂಡ್ ಮುರಾರ್ಜಿಲಿ ಓದಿದ್ಲು ಅವಳು, ದೀಕ್ಷಿತಾ ಅಂದ್ಬಿಟ್ಟು.
ಹ್ಞೂ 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 ಹ್ಞೂ
ಸೆಕೆಂಡ್ ಪಿ ಯುಲಿ ಹೆಚ್ಚಿನ ಸೈನ್ಸಲ್ಲಿ ಹೆಚ್ಚಿನ ಅಂಕ ಪಡೆದ್ರಿಂದ ಇಲ್ಲಿ ಪ್ರತಿಭಾ ಪುರಸ್ಕಾರ ಇಟ್ಕೊಂಡಿದ್ದಾರೆ.
ಹ್ಞೂ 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 ನೀವು ಎಲ್ಲಿಯವರು ನೀವು?
ಅದಕ್ಕೆ ಬಂದಿದ್ದೀನಿ ಸರ್, ಕರ್ಕೊಂಡು ಬಂದಿದ್ದೀನಿ ಸರ್. ನಾನು ಕೊಳ್ಳೇಗಾಲ ಸರ್.
ಕೊಳ್ಳೇಗಾಲದಿಂದ. ನೀವೇನು ವೃತ್ತಿ ಮಾಡ್ತೀರಿ?
ನಾನು ಕೆ ಎಸ್ ಆರ್ ಸಿಲಿ ಡ್ರೈವರ್ ಚಾಲಕನಾಗಿ ವೃತ್ತಿ ಮಾಡ್ಕೊಂಡಿದ್ದೀನಿ ಸರ್.
ಹ್ಞೂ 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 ಮಕ್ಕಳು ಈ ಈ ಥರ ಓದಿಸ್ಬೇಕು ಅಂತಂದ್ರೆ ನಿಮ್ಗೆ ಏನೇನು ಅನ್ನಿಸ್ತು, ಅದಕ್ಕೆ ಇಲ್ಲಿಗೆ ಸೇರಿಸಿದ್ರಿ?
ಸರ್, ಮಕ್ಕಳು ಹೆಣ್ಣು ಮಕ್ಕಳನ್ನ ತುಂಬ ಚೆನ್ನಾಗಿ ಎಲ್ಲ ವ್ಯವಸ್ಥೆ, ವಸತಿ ವ್ಯವಸ್ಥೆ ತುಂಬ ಚೆನ್ನಾಗಿ ನೋಡ್ಕೋತಾರೆ ಸರ್. ಈಗ ನನ್ನ ಮಗಳು ಐದನೇ ತರಗತಿಯಿಂದ ಈಗ ಸೆಕೆಂಡ್ ಪಿ ಯು ಸಿವರೆಗೂ ಎಸ್ ಎಲ್ ಸಿಲೂ ಸಹ ಆರುನೂರ ಆರು ತಗೊಂಡು I ಫಸ್ಟ್ ಕ್ಲಾಸಲ್ಲೇ ಪಾಸ್ ಆದ್ಲು ಸರ್.
ಹ್ಞೂ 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 ಹ್ಞೂ
ಅದರಲ್ಲೂ ಒಳ್ಳೆ ಪ್ರತಿಭಾ ಪುರಸ್ಕಾರ ಕೊಟ್ಟರು. ಈಗ ಸೆಕೆಂಡ್ ಪಿ ಯುಲೂ ಸಹ ಸೈನ್ಸ್ ತಗೊಂಡು ಒಳ್ಳೆ ಇದಾಗಿ ಈಗ ಅವಳು ಶಿವಮೊಗ್ಗದಲ್ಲಿ
ಹ್ಞೂ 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 ಓಹೋ ಹ್ಞೂ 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 ಹ್ಞೂ
agri B S C agri free seat ಸಿಕ್ಕಿದೆ ಸರ್. ಎಲ್ಲ ಒಂದು ರೂಪಾಯಿ ಫೀಸು ಇಲ್ಲದೆ ಎಲ್ಲ ಸರ್ಕಾರನೇ ನೋಡ್ಕೊಂಡಿದೆ ಸರ್. ನಾವು ಅವಳಿಗೆ ಈ ಕುವೆಂಪು ವಿಶ್ವವಿದ್ಯಾನಿಲಯ ಇದರಲ್ಲಿ ಶಿವಮೊಗ್ಗದಲ್ಲಿ ಸೀಟ್ ಸಿಕ್ಕಿದೆ ಸರ್ ಅವಳಿಗೆ ಅಗ್ರಿಲಿ.
ಹ್ಞೂ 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 ಈ ಮಕ್ಕಳು ಈ ಥರ ವಿದ್ಯಾವಂತರಾಗಿ ಬೆಳೆಯಲು ನಿಮ್ಮ ಪ್ರೋತ್ಸಾಹ ಏನು ಕೊಟ್ರಿ?
ನಾವು ನಾವು ಏನಿಲ್ಲ ಸರ್, ಈ ಮಕ್ಕಳು ಈಗ ನೋಡಿ, ನಮ್ಮ ನಾವು ನಾವಿರೋ ಬಡತನಕ್ಕೆ ನನಗೆ ಬರೋ ಸ್ಯಾಲರಿಗೆ ಒಳ್ಳೆ ಪ್ರೈವೇಟ್ ಸ್ಕೂಲಲ್ಲಿ ಓದ್ಸೋಕ್ಕಾಗಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಆದರೆ ಗೌರ್ಮೆಂಟ್ ಸ್ಕೂಲಲ್ಲಿ ಎಲ್ಲ ವ್ಯವಸ್ಥೆನೂ ಸಿಕ್ಕಿದೆ ಸರ್ ನನ್ನ ಮಗಳಿಗೆ.
ಹ್ಞೂ ಹ್ಞೂ
ಈಗ ಪ್ರೈವೇಟ್ ಸ್ಕೂಲಲ್ಲಿ ಓದಿಸಿದ್ರು ನಾನು ನನ್ನ ಮಗಳನ್ನ ಆರುನೂರ ಆರು ತಗೊಳಕ್ಕೆ ಆಯ್ತಾ ಇರಲಿಲ್ಲ ಸರ್.
ಹ್ಞೂ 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 ಹಾಂ
ಈ ಪಿ ಯುಲು ಅಷ್ಟೇ ಸೈನ್ಸಲ್ಲಿ I I first class first ಕ್ಲಾಸಿನ ಒಳ್ಳೆ ಮೆರಿಟ್ ತಗೊಂಡು ಈ ಥರ ಪರಿ ಇದು ಮಾ ಇದು ಮಾಡಿದಾಳೆ.
ಹ್ಞೂ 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 ಹ್ಞೂ
ಅದಲ್ಲದೆ ಇದರಲ್ಲಿ ಒಂದು ಶಿವಮೊಗ್ಗ ಯೂನಿವರ್ಸಿಟಿಲಿ ಅಗ್ರಿಲಿ ಫ್ರೀ ಸೀಟ್ ಸಿಕ್ಕಿದೆ ಸರ್.
ಹ್ಞೂ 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 ಹ್ಞೂ
ಒಂದು ಸೆಮ್ಮಿಗೂ ಅದು ಒಂದು ಲಕ್ಷದ ಹನ್ನೆರಡು ಸಾವಿರ ಫೀಸ್ ಇದೆ ಒಂದು ಸೆಮ್ಗೆ, ಎಂಟು ಸೆಮ್ಗೆ.
ಹ್ಞೂ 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 ಬ- ಒಳ್ಳೆ ಚಿಕ್ಕ ವಯಸ್ಸಿನಿಂದ ಚೆನ್ನಾಗಿ ಓದ್ತಾ ಇದ್ಳು ಅಂತ ನಿಮ್ಗೆ ಅರ್ಥ ಆಯ್ತು ಅದು.
ಆದರೆ ಇವಳಿಗೆ ಒಂದು ರೂಪಾಯಿ ಫೀಸ್ ವಿತ್ ಹಾಸ್ಟೆಲ್ ಎಲ್ಲ ಫ್ರೀನೇ ಇದೆ ಸರ್. ಆ ಥರ ಸೀಟ್ ಸಿಕ್ಕಿದೆ ನಮ್ಮ ಮಗಳಿಗೆ. ಹೌದು ಸರ್, ಒಳ್ಳೆ ಎಲ್ಲನೂ ಸರ್ಕಾರಿ ಶಾಲೆಯಲ್ಲೇ ಓದಿರೋದು ಸರ್ ಅವಳು.
ಹ್ಞೂ ನೀವು ಹ್ಞೂ ನೀವು ಹಳ್ಳೀಲಿ ಇದ್ಕೊಂಡು ನೀವು ಡ್ರೈವಿಂಗ್ ಮಾಡಿಕೊಂಡು ಮಕ್ಕಳನ್ನ ಯಾವ ರೀತಿ ಸಾಕಿದ್ರಿ ಸರ್?
ಸರ್, ಹಳ್ಳೀಲಿ ಇದ್ಕೊಂಡ್ರು ನಮ್ಮ ಹೆಂಡ್ತಿ ನಮ್ಮ ಹೆಣ್ ಹೆಂಡತಿ ಬಂದು ಸರ್, ಅವಳು ಒಳ್ಳೆ educated sir, M A B Ed ಆಗಿತ್ತು.
ಹ್ಞೂ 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 ಹ್ಞೂ
ಅವರೇನೂ ಓದಲಿಲ್ಲ, ಅವರು ತುಂಬ ಪ್ರೋತ್ಸಾಹ ಕೊಟ್ಟು ಈ ಮಟ್ಟಕ್ಕೆ ಅವರು ಬೆಳೆಯೋಕ್ಕೆಲ್ಲ ಹೇಳಿ
ಹ್ಞೂ ಅದೇ ರೀತಿ ನೀವು ಹೆಂಡ್ತಿ ಓದ್ತಾ ರೀತಿ ರೀತಿ ಅದೇ ಥರ ನಿಮ್ಮ ಮಕ್ಕಳನ್ನು ಓದಿಸ್ಬೇಕು ಅಂತ ಒಂದು ಪ್ರೀತಿ ಬಂತು ನಿಮಗೆ.
ಓದ್ಸೋಕ್ಕೆ ಅದರಿಂದ ಅವರೇ ಅವರ ಪ್ರೋತ್ಸಾಹನೇ ಸರ್ ಇದಕ್ಕೆಲ್ಲ ಕಾರಣ.
ಹ್ಞೂ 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 ಹ್ಞೂ
ನಮ್ಮ ಬಡತನದಲ್ಲೇ ಮಕ್ಕಳು ಅದೆಲ್ಲ ನೊಂದಿದ್ರಲ್ಲ ಸರ್, ಅದರಿಂದ ಮಕ್ಕಳು ಸಹ ಅಷ್ಟೇ, ಇಬ್ಬರು ಹೆಣ್ಣು ಮಕ್ಕಳು ಹಾಸ್ಟೆಲ್ ಇದ್ಕೊಂಡೆ ಓದ್ ಓದ್ತಾ ಇದ್ದಾಳೆ ಸರ್.
ಸರಿ ಸರಿ. ಹಾಂ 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 ಪರವಾಗಿಲ್ಲ.
ಅವಳು ಎರಡನೇ ಅವಳು ಎಸ್ ಎಲ್ ಸಿ ಓದ್ತಾ ಇದ್ದಾಳೆ. ಅವಳು ಇದೇ ಥರ ಮಾಡೋಸಕ್ಕೆ ಟ್ರೈ ಮಾಡ್ತಾ ಇದ್ದೀವಿ ಸರ್ ಈ ಸಾರಿ.
ಹಾಂ ಹಾಂ ಅವರ ಭವಿಷ್ಯನ ರೂಪಿಸ್ಕೊಟ್ರೆ ನೀವು ಒಳ್ಳೆ, ನೀವು ಬಡತನದಲ್ಲಿದ್ರೂ ಮಕ್ಕಳನ್ನ ಭವಿಷ್ಯನ ಉತ್ತಮವಾಗಿ ಬೆಳೆಸ್ಕೊಟ್ಟಿದ್ದೀರಿ ಅಲ್ವಾ?
ಹೌದು ಸರ್.
ನಿಮ್ಮ ಹೆಸರೇನು ಹೇಳಿದ್ರಿ?
ನಾಗೇಂದ್ರ ಅಂತ ಸರ್.
ಹಾಂ
ಇಲ್ಲೇ ನಗರ ಸಾರಿಗೆಯಲ್ಲಿ ಚಾಲಕನಾಗಿ ಹದಿನೇಳು ವರ್ಷದಿಂದ ಸೇವೆ ಸಲ್ಲಿಸ್ತಾ ಇದ್ದೀನಿ ಸರ್ ಇಲ್ಲೇ.
ಹ್ಞೂ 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 ಯಾವ ಊರು ಹೇಳಿದ್ರಿ?
ನಾನು ಕೊಳ್ಳೇಗಾಲ ಸರ್, ಕೊಳ್ಳೇಗಾಲ ಪ್ರಕಾಶ್ ಪಾಳ್ಯ ಅಂತ ಒಂದು ಚಿಕ್ಕ ಹಳ್ಳಿ ಗ್ರಾಮದಲ್ಲಿ ಸರ್.
ಹಾಂ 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 ಹ್ಞೂ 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 thank you Nagendra ಅವರೇ, ಒಳ್ಳೆಯ ಮಕ್ಕಳನ್ನ ಬೆಳೆಸಿದ್ರಿ, ಅದಕ್ಕೋಸ್ಕರ ನಿಮಗೆ ಕೇಳೋಣ ಅಂತ ಫೋನ್ ಮಾಡಿದೆ.
ಧನ್ಯವಾದಗಳು ಸರ್.
ಓಕೆ.